ಭಾಗದ ಜನಗಳು ನೀವು ಅದು ಭಾರಿ ಒಂದು ಅಪಾಯ.
ಹ್ಮ್.
ಇಷ್ಟುವರೆಗೂ ಈ ಹಿಂದೆ ಏನು ಮಗ್ಗೆ ಸೈಡು ಇದೇ ಥರ ಆಗ್ತಿತ್ತು. ಆದರೆ ಮಗ್ಗೆ ಸೈಡಲ್ಲಿ ಯಾವಾಗ ಅಲ್ಲಿ I B C ಏನು ಒಬ್ಬ I B C ಅಂತ ಅವರು ಎಸ್ಟೇಟಲ್ಲಿ ಬಂದು ಅಲ್ಲಿ ಹೋಗಿ ಫೆನ್ಸಿಂಗ್ ಮಾಡಿದರು, ಸೋಲಾರ್ ಫೆನ್ಸಿಂಗು ಇಲ್ಲ ಎಲೆಕ್ಟ್ರಿಕ್ ಫೆನ್ಸಿಂಗ್ ಫೆನ್ಸಿಂಗ್ ಮಾಡಿರೋ, ಆಮೇಲೆ ಆನೆಗಳು ಈ ಕಡೆ ಬರೋಕ್ಕೆ ಶುರುವಾಗಿದ್ದಾವೆ.
ಹಾಂ.
ಅಲ್ಲಿಂದ ಸಕಲೇಶ್ಪುರ ತಾಲೂಕಿಗೆ ಬಂದು ಅಲ್ಲೂ ಸೋಲಾರ್ ಇದು ಫೆನ್ಸಿಂಗ್ ಎಲ್ಲ ಆದಮೇಲೆ ಈಗ ಬೇಲೂರಿಗೆ ಬಂದವೆ.
ಹಾಂ.
ಈಗ ಬೇಲೂರು ಭಾಗದಲ್ಲೂ ಅದು ನಡೀತಾ ಉಂಟು. ಪ್ರತಿಯೊಬ್ಬರು ಸಾಮಾನ್ಯಕ್ಕೆ ಎಲ್ಲರೂ ದೊಡ್ಡ ದೊಡ್ಡ ಎಸ್ಟೇಟ್ಗಳಿಗೆಲ್ಲ ಹಾಕ್ತಾ ಇದ್ದಾರೆ. ಇನ್ನು ಆನೆಗಳಿಗೆ ಅಲ್ಲಿ ಕಾರಿಡಾರ್ ಕಟ್ಟಾಗಿದೆ.
ಹಾಂ.
ಆನೆಗಳು ಮೇನ್ ರೋಡಲ್ಲೇ ತಿರುಗ್ತವೆ, ಮೇನ್ ರೋಡಲ್ಲೇ ತಿರುಗಲೇಬೇಕು ಅಂತ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಸಾವು ನೋವುಗಳು ಜಾಸ್ತಿ ಆಗ್ತವೆ ಇವು. ಸೋಲರ್ ಇದರಿಂದಲೇ ಅರ್ಧ ಆನೆಗಳು ಉದ್ರೇಕಗೊಂಡಿರೋದು. ಇನ್ನೊಂದು ಅವಕ್ಕೆ ನಿದ್ದೆ ಮಾಡೋಕ್ಕೆ ಬಿಡ್ತಾ ಇಲ್ಲ. ಜೊತೆಗೆ ಹಗಲು ರಾತ್ರಿ ಅನ್ನ ನೀರಿಲ್ದಂಗೆ ಓಡಾಡ್ತಾ ಇದ್ದಾರೆ. ನಾನು ನಿನ್ನೆ ಅಲ್ಲೆಲ್ಲ ನಾಗೇನಹಳ್ಳಿ ಹತ್ರ ಹೋದಾಗ ಹಳ್ಳಿಯರೇ ಪಟಾಕಿ ತಗೊಂಡೋಗಿ ಹೊಡಿತಾ ಇದ್ರು.
ಹಾಂ.
ತೆಗೆದು ಭೀಮನ್ ಗುಂಪಿಗೆ ಪಟಾಕಿ ಎಸೆದ್ರು. ಭೀಮಾ ಭೀಮನ್ ಜೊತೆ ಓಲ್ಡ್ ಬೆಲ್ಟ್, ಅದ್ರ ಜೊತೆಗೆ ಭುವನೇಶ್ವರಿ, ಭುವನೇಶ್ವರಿ ಜೊತೆ ಭುವನೇಶ್ವರಿ ಮರಿ ಹಾಕಿದೆ. ಅದೊಂದು ಚಿಕ್ಕ ಮರಿ, ಅದಕ್ಕೇನು ಒಂದು ತಿಂಗಳ ಎರಡು ತಿಂಗಳು ಇರ್ಬೋದು.
ಹಾಂ.
ಆ ಮರಿಗಳು ಅದ್ರ ಜೊತೆಗೆ ಇನ್ನೊಂದು ಎರಡು ಮೂರು ಮರಿಗಳು ಎಲ್ಲ ಡಿವೈಡ್ ಆಗಿಬಿಟ್ಟು ಒಬ್ಬ ರೈತನೇ ಅವರು ವರ್ಷದ ವರ್ಷ ಎಲ್ಲ ದುಡಿದು ವರ್ಷ ಎಲ್ಲ ತಿನ್ನೋದನ್ನ ಆನೆಗಳು ಒಂದೇ ದಿವಸದಲ್ಲಿ ತಿಂದು ಹಾಕ್ತಾ ಇದ್ದಾವೆ.
ಹ್ಮ್.
ನಾನೇನು ಮಾತಾಡಲಿಲ್ಲ, ಸೀದಾ ಬಂದೆ.
ಹಾಂ.
ಅಲ್ಲಿ ಬೆಳವಣಿಗೆ ಈ ಥರ ಆಗಿದೆ.
ಹಾಂ.
ಹಾಗಾಗಿ ಆನೆಗಳೆಲ್ಲ ರೊಚ್ಚೆದ್ದಿದ್ದಾವೆ. ಆನೆಗಳು ಸೇಡು ಮೊದಲೇ ಆನೆಗೆ ಅವ ಜೀನಲ್ಲೇ ಅವ ಹೆರಿಡಿಟಿ ಇಲ್ಲ, ಅವ ರಕ್ತದಲ್ಲೇ ಬಂದಿದೆ. ಅವು ಸೇಡು ತೀರಿಸಿ ಮನೋಭಾವನೆ ಮನುಷ್ಯನನ್ನು ಬಿಟ್ಟರೆ ಆನೆನೇ.
ಹ್ಮ್.
ಯಾಕ್ರೆ ಅವ್ನಿಗೆ ಈಗ ಹನ್ನೆರಡು ವರ್ಷ ಎಲ್ಲ ಹೇಳ್ತಾರಲ್ಲ, ಅದೆಲ್ಲ ಸುಳ್ಳು.
ಹ್ಮ್ ಹ್ಮ್. ಹಾಂ.
ಏನಿದ್ದು ಆನೆಗಳೇ, ಆನೆಗಳು ಸೇಡು ತೀರ್ಸ್ಕೊಳೋ ಮನೋಭಾವನೆ ಇರೋದ್ರಿಂದ ಇವತ್ತು ಇಲ್ಲಿ ಯಾರೋ ಏನೋ ಮಾಡಿದ ಅಂದರೆ ಅಲ್ಲೆಲ್ಲ ಯಾರ್ದೋ ಒಬ್ಬ ಅಮಾಯಕನ ಕೊಂದಾಕ್ತವೆ.
ಹ್ಮ್ ಹ್ಮ್.
ಆನೆಗಳು ಒಳ್ಳೇದು ಮಾಡಿದ್ರು ಕೆಟ್ಟದ್ದು ಮಾಡಿದ್ರು ಅವ್ರ ದನಿಗಳನ್ನ ಭಾರಿ ದಿವಸ ನೆನ್ಪಿಟ್ಕೊಂಡಿರ್ತವೆ.
ಹ್ಮ್.
ಹೀಗೆ ಆನೆಗಳದ್ದು ಸುಮಾರೆಲ್ಲ ಇದೆ, ಅದು ಅದು ಇನ್ನೊಂದು ಸತಿ ಮಾತಾಡೋಣ.
ಹಾಂ.
ಹಾಗಾಗಿ ಕೇರ್ಫುಲ್ ಆಗಿರಿ.
ಹ್ಮ್.
ಆನೆಗಳನ್ನ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ ಸದ್ಯದ ಪರಿಸ್ಥಿತಿಲಿ. ಈಗ ಆನೆಗಳನ್ನ ಎಲ್ಲಿಗೆ ಓಡ್ಸೋಕ್ಕೂ ಆಗಲ್ಲ, ಹಿಡಿಯೋಕ್ಕೂ ಆಗಲ್ಲ, ಆನೆ ದಮ ಮಾಡೋಕ್ಕೂ ಆಗಲ್ಲ.
ಹ್ಮ್.
ಆಗ ಹಾಗಾಗಿ ಆ ಭಾಗದ ಜನ ಸ್ವಲ್ಪ ಎಚ್ಚರಿಕೆಯಿಂದಿರಿ.
ಇಲ್ಲಿ ಸುಮಾರು ಆನೆಗಳಲ್ಲೇ ಸುಮಾರು ಬೆಳವಣಿಗೆಗಳಾಗಿ ಆಗ್ತಾ ಇದ್ದಾವೆ.
ಹ್ಮ್ ಹ್ಮ್.
ಜೊತೆಗೆ ಒಂದೊಂದು ಸತಿ ಆನೆಗಳಿಗೆ ಮನುಷ್ಯರಿಗೆ ಹೇಗೆ ಹಲ್ಲು ನೋವು ಬರ್ತದೆ, ಹುಳಲ್ಲು ಅಂತ ಹೇಳ್ತೀವಲ್ಲ, ಆ ಥರ ಆನೆಗಳಿಗೂ ಬರುತ್ತೆ. ಇದಾವೆ ಏನಿದಾವೆ ನೋಡ್ಕೊಂಡು ಒಂಬತ್ತು ಹತ್ತು ಗಂಟೆಗೆ ಹೋಗಿ ಒಂದೆರಡು ಗಂಟೆ ಹೊತ್ತಿಗೆ ಜನಗಳನ್ನ ಕರ್ಕೊಬರೋದು ಒಳ್ಳೇದು.
ಹ್ಮ್ ಹ್ಮ್.
ಇಷ್ಟೆಲ್ಲ ಆಗಿದೆ. ಈಗ ಆ ಕೊಡಗಿನ ಆನೆ ಈಗ ಏನಾರ ಅದೊಂದು ದೊಡ್ಡ ನರಾಂತಕನಾಗಿ, ಇಲ್ಲ ಕೆ ಪಿ ಕಲರ್, ಇಲ್ಲ ಸಿಂಗಲ್ ಕ್ವಾರೆ ಆನೆ, ಇಲ್ಲ ಈಗ ಮೂಡಿಗೆರೆಯಿಂದ ಬಂದಿರೋ ಅದೊಂದು ಗೂನ್ಬೆನ್ನ ಆನೆ, ಅವೆಲ್ಲ ಮುಂದೆ ದೊಡ್ಡ ಆ ಭಾಗದ ಭಾಗದ ಜನಗಳಿಗೆ ಕಂಟಕ ಆಗ ಚಾನ್ಸ್ ಎಲ್ಲ ಕಾಣ್ತಾ ಇದೆ.
ಹ್ಮ್. ಹಾಂ ಹಾಂ. ಅದು ಇವತ್ತಿಂದ ಆಗಿದ್ದು ಆನೆ ಅದು ಟ್ರ್ಯಾಕ್ ಮಾಡ್ತಿದ್ರೆ ಒಳ್ಳೇದು ಅದು ಯಾವಾಗಲೂ.
ಅದನ್ನ ಅದು ಅದ್ರ ಜೊತೆಗೆ ಇನ್ನು ಆ ಜೂನಿಯರ್ ಕೆ ಪಿ ಕಾಲರ್, ಮತ್ತೊಂದು ಆ ಮ ಇದರಿಂದ ಮೂಡಿಗೆರೆಯಿಂದ ಬಂದಿರೋದು, ಆಮೇಲೆ ಇನ್ನೊಂದು ಇನ್ನೊಂದೆರಡು ಆನೆ, ಒಟ್ಟಿಗೆ ಒಂದು ಮೂರು ನಾಲ್ಕು ಆನೆನ ಹಿಡಿದು ಗಡಿಪಾರು ಮಾಡೋದು ಒಳ್ಳೇದು. ಅವು ಇನ್ನು ಸಾಕೇನು ಪ್ರಯೋಜನ ಇಲ್ಲ, ಸಾಕಕ್ಕೂ ಅವು ಅವು. ಆದರೆ ಒಂದು ಹೇಳ್ತೀನಿ, ಪಿ ಕಾಲರ್ ಇರ್ಬೋದು, ಆಮೇಲೆ ಜೂನಿಯರ್ ಕರಡಿ ಉಂಟಲ್ಲ ಒಂದು ಕರಡಿ ಥರದ್ದೇ ಅದು, ಇಲ್ಲ ಇವನ್ ಇವನ್ನೇ ಹಿಡಿದು ಪಳಗಿಸಿದ್ರೆ ಅವೆಲ್ಲ ಹದಿನಾರು ಹದಿನೆಂಟು ವರ್ಷದ ಆನೆಗಳು.
ಹ್ಮ್. ಹ್ಮ್. ಹ್ಮ್.
ಇನ್ನೊಂದು ಮುಂದಿನ ಪೀಳಿಗೆಗೆ ಮುಂದಿನ ಒಂದು ಭವಿಷ್ಯದ ಆನೆಗಳಾಗ್ತವೆ. ಸುಮ್ಮನೆ ನಲವತ್ತು ಐವತ್ತು ಆನೆ ವರ್ಷದ ಆನೆಗಳನ್ನೆಲ್ಲ ಹಿಡ್ಕೊಂಡು ಹೋಗಿ ಅಲ್ಲಿ ಹೋಗಿ ಸುಮ್ಮನೆ ಅನ್ನ ಹಾಕೋಕ್ಕಿಂತ ಅಲ್ಲಿ ಅದಕ್ಕಿಂತ ಈ ಆನೆಗಳನ್ನ ಹಿಡ್ಕೊಂಡು ತಗೊಂಡೋದ್ರೆ ಇವು ಒಂದು ಎಲ್ಲ ಹದಿನೆಂಟು ಇಪ್ಪತ್ತು ವರ್ಷದ ಆನೆಗಳು, ಇವು ಇನ್ನೊಂದು ಹತ್ತು ವರ್ಷಕ್ಕೆ ಬ ಒಂದು ಐದು ವರ್ಷಕ್ಕೆ ಒಳ್ಳೆ ಭವಿಷ್ಯದ ಆನೆಗಳಾಗ್ತವೆ.
ಹ್ಮ್.
ಹೇಗೆ ಅಭಿಮನ್ಯು, ಅರ್ಜುನ ಎಲ್ಲ ಹೇಗೆ ಚಿಕ್ಕ ಮರಿಯಲ್ಲಿ ಹಿಡಿದು ಅವು ಈಗ ಹೇಗೆ ಕೆಲಸ ಮಾಡ್ಕೊಂಡು ಯಾವ ರೀತಿ ಎಲ್ಲ ನಂಬಿಕೆ ಗಳಿಸ್ಕೊಂಡು ಯಾವ ರೀತಿ ಇದ್ದಾವೆ ಆ ರೀತಿಯೇ ಇರ್ತವೆ.
ಹ್ಮ್.
ಈಗ ಏನಾಗ್ತದೆ, ಮೂವತ್ತೈದು ನಲ್ವತ್ತು ವರ್ಷದ ಐವತ್ತು ವರ್ಷ ಆನೆ ಹಿಡಿದ್ರೆ ಅವುಗಳಿಗೆ ಹಳೇದ ಗತ ವೈಭವ ನೆನ್ಕೊಂಡು ಕಣ್ಣೀರು ಹಾಕೋದೇ ಆಗ್ತದೆ.
ಹ್ಮ್ ಹ್ಮ್.
ಅವಕ್ಕೆ ಇಲ್ಲಿ ಅಡ್ಜಸ್ಟ್ ಆಗೋಕ್ಕೂ ಆಗೋದಿಲ್ಲ, ಅಷ್ಟೊತ್ತಿಗೆ ಏಜ್ ಬೇರೆ. ಇವುಗಳಾದರೆ ಇವೆಲ್ಲ ಹಳೇದನ್ನೆಲ್ಲ ಮರ್ತು ಬಿಡ್ತವೆ. ಇವು ಹದಿನೈದು ವರ್ಷದ, ಹದಿನೆಂಟು ವರ್ಷ, ಹದಿನಾರು ವರ್ಷದ ಹಳೇದೆಲ್ಲ ಮರೆತು ಜನಗಳು ಮಾತುಗಳ ಹತ್ರ ಎಲ್ಲ ಹೊಂದ್ಕೊಂತವೆ. ಅದಕ್ಕೆ ಈ ಆದಷ್ಟು ಒಂದು ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಒಳಗಿನಿರೋ ಆನೆಗಳನ್ನ ಹಿಡಿದು ಟ್ರೈನಿಂಗ್ ಕೊಡೋದು ಒಳ್ಳೇದು. ಅನ್ನಕ್ಕೆ ಆನೆ ಬಗ್ಗೆ ಸ್ಟಡಿ ಮಾಡ್ತಾ ಇದ್ದವರಿಗೆ ಅದೆಲ್ಲ ಅರ್ಥ ಆಗ್ತದೆ. ಅದು ನನ್ನ ನಾನು ಹೇಳ್ದೆ ನನ್ನ ಒಬ್ಬನೇ ಅನ್ನಲ್ಲ, ನನ್ನಂಥದ್ದು ಸುಮಾರು ಜನಿಗೆಲ್ಲ ಗೊತ್ತದು.
ಹ್ಮ್ ಹ್ಮ್.
ನಾವು ಪ್ರತಿಯೊಂದು ಸ್ಟಡಿ ಮಾಡ್ತಾ ಇರ್ಬೇಕು. ಈಗ ಆನೆ ಒಂದು ಕಾಡಾನೆ ಅಲ್ಲಿ ನಿಂತಿದೆ ಅಂದರೆ, ಇಲ್ಲ ಒಂದ್ಸತಿ ಏನಾಯಿತು ಅಂದರೆ, ಅಲ್ಲೊಂದು ಕಡೆ ನಾನು ಇದರಲ್ಲಿ ಎಲ್ಲಿ ದುಬಾರೆಗೋ ಎಲ್ಲಿಗೋ ಎಲ್ಲೋ ಎಲ್ಲೋ ಹೋದಾಗ ಸುಮಾರು ವರ್ಷದ ಹಿಂದೆ
ಹ್ಮ್.
ಅಲ್ಲೊಂದು ಮರಿ ಇತ್ತು, ಅದ್ರ ತಾಯಿ ಅಲ್ಲಿತ್ತು. ತಾಯಿ ಹುಲ್ಲು ತಿಂತಾ ಇತ್ತು, ಏನೋ ಫುಡ್ ಹಾಕಿದ್ರು. ಮರಿ ಈ ಕಡೆ ಅದ್ರ ಪಾಡಿಗೆ ಅದು ಸುಮ್ಮನೆ ನಿಂತಿತ್ತು. ನಾನು ಮರಿ ಹತ್ರಕ್ಕೆ ಹೋದ ಕೂಡಲೇ ತಾಯಿಗೂ ಮರಿಗೂ ಅಲ್ಲಿ ಕಾಣ್ತಿರ್ಲೇ ಇಲ್ಲ. ನಾನು ತಾಯಿ ಹತ್ರಕ್ಕೆ ಹೋದ ಕೂಡಲೇ, ಮರಿ ಹತ್ರಕ್ಕೆ ಹೋದ ಕೂಡಲೇ ಸಡನ್ ತಾಯಿ ಹುಲ್ಲು ತಿನ್ನೋದನ್ನ ನಿಲ್ಲಿಸಿ ಕಿವಿ ಅಗ್ಲಿಸ್ಕೊಂಡು ನೋಡ್ತಿತ್ತು.
ಹ್ಮ್.
ನಾವು ದೂರಕ್ಕೆ ಹೋದ ಕೂಡ ಅದ್ರ ಪಾಡಿಗೆ ಅದು ತಿಂತಿತ್ತು. ಅದು ಬಹುಶಃ ಮರಿ ನಾನು ಹೋದ ಕೂಡ ಸಿಗ್ನಲ್ ಕೊಡ್ತಾ ಇತ್ತು ಅಂತ ಕಾಣ್ತದೆ, ಯಾರೋ ಬಂದ್ರು ಅಂತ ತಾಯಿಗೆ.
ಹ್ಮ್ ಹ್ಮ್.
ಆಮೇಲೆ ಮತ್ತೊಂದ್ಸತಿ ನಾನು ಮೊನ್ನೆ ಸಕ್ಕರೆಬೈಲಿಗೆ ಹೋಗಿದ್ದೆ.
ಹ್ಮ್.
ಸಕ್ಕರೆಬೈಲಿಗೆ ಹೋದಾಗ ನಾವು ಇಲ್ಲೊಂದು ಆನೆ ಹಿಡಿದು ಕಳಿಸ್ತು. ಒಂದು ಮಹಾನ್ ತರಲೆ ಇತ್ತಲ್ಲ, ಅದಿದ್ರೆ ಇನ್ನೂ ಈ ತರಲೆಗಳ ಗುಂಪು ದೊಡ್ಡದಾಗ್ತಿತ್ತು. ಈಗ ಇರೋ ತರಲೆ ಗುಂಪಿಗೆ ಸೇರ್ಕೊಂತಿತ್ತು ಅದು.
ಹ್ಮ್.
ಒಂದು ಮಕನ ಹಿಡಿಲಿಲ್ವಾ?
ಅದೇ ವಜ್ರ.
ಹಾ, ವಜ್ರ.
ಹ್ಮ್.
ಅದು ಸುಮ್ಮನೆ ನಿಂತಿತ್ತು. ನಾನು ಸ್ವಲ್ಪ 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 ಹತ್ರಕ್ಕೆ ಹೋದ ಕೂಡಲೇ ಇದ್ದಕ್ಕಿದ್ದಂಗೆ ತಲೆ ಅಲ್ಲಾಡ್ಸಕ್ಕೆ ಶುರು ಮಾಡ್ತೆ, ಹೀಗೆ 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 ಅಂತ. ಆಮೇಲೆ ಅಷ್ಟೊತ್ತಿಗೆ ನನಗೆ ಗೊತ್ತಾಯ್ತು ಏನೋ ಸಿಗ್ನಲ್ ಕೊಡ್ತಾ ಇದೆ ಅಂತ. ಅಷ್ಟೊತ್ತಿಗೆ ಮಾವುತ ಓಡ್ ಬಂದ,
ಹ್ಮ್.
ನೋಡಿ ಸರ್ ನೀವು ಬಂದಿದ್ದ ನಂಗೆ ಸಿಗ್ನಲ್ ಕೊಡ್ತಾ ಇದ್ವು ನೋಡಿ, ತಲೆ ಅಲ್ಲಾಡಿಸ್ತಲ್ಲ, ಯಾರೋ ಹೊಸಬ್ರು ಬಂದ್ರು ಅಂತ ಹೇಳಿ ಇದು ತಲೆ ಅಲ್ಲಾಡ್ಸಿದ್ದು, ಈಗ ನೋಡಿ ಅಂತ ಹೇಳಿ ಅವನು ಹೋಗಿ ನಿಂತ್ಕೊಂಡ್ ಕೂಡಲೇ
ಹ್ಮ್ ಹ್ಮ್. ಹ್ಮ್.
ಸುಮ್ಮನೆ ಆಯ್ತು. ಅಷ್ಟೇ ಅಲ್ಲ, ನನಗೆ ಮಾ ಅದನ್ನ ಅಂದ್ರೆ ಎರಡೇ ತಿಂಗಳಿಗೆ ಅದನ್ನ ಹಿಡಿದು ನಾನು ಹೋಗಿ ಅದನ್ನೆಲ್ಲ ಮೈಯೆಲ್ಲ ಮುಟ್ಟಿದೆ, ಸುಮ್ಮನೆ ಆಯಿತು.
ಹೌದು.
ಆದರೆ ನಾನು ಅದರಲ್ಲೊಂದು ಎರಡು ಗಮನಿಸಿದೆ, ಅದರದ್ದು ಸೊಂಡ್ಲಿನ ಅರ್ಧ ಅಡಿ ಇಲ್ಲ ಒಂದಡಿ ಮೇಲಕ್ಕೆ ಒಂದು ತೂತಾಗಿದೆ.
ಹ್ಮ್ ಹ್ಮ್.
ಆಮೇಲೆ ಬೆನ್ನ ಮೇಲೆ ಒಂದು ಹಳೆ ಕಲೆ ಇದೆ. ಬಹುಶಃ ಯಾವುದೋ ಒಂದು ಗಂಡಾನೆ ಅಟ್ಯಾಕ್ ಮಾಡಿ ಅದು ಗುಂಪಿಡಕ್ಕೆ ಕಾರಣ ಅಂತ ಕಾಣ್ತದೆ, ಅದು ಗುಂಪಿಟ್ಟೋಗಿತ್ತಲ್ಲ.
ಹ್ಮ್. ಹ್ಮ್ ಹ್ಮ್.
ಹಾಗೆ ಆನೆಗಳನ್ನ ನಾವು ಗಮನಿಸ್ತಾ ಕುತ್ಕೋಬೇಕು, ಗಮನಿಸ್ತಾ ಇರ್ಬೇಕು. ನಾವು ಸುಮ್ಮನೆ ಅಲ್ಲಿ ಎಂಥದೋ ಲ್ಯಾಪ್ಟಾಪ್ ಹಾಕೊಂಡು ಇಲ್ಲ ಎಂಥದೋ ಮೊಬೈಲಲ್ಲ, ಒಂದು ಆನೆ ಕಟ್ಟಾಕೆ ಅಂದ್ರೆ ಅದನ್ನ ಗಮನಿಸ್ತಾ ಇರ್ಬೇಕು.
ಹ್ಮ್.
ಇದ್ದಕ್ಕಿದ್ದಂಗೆ ನೋಡಿಬೇಕಾದ್ರೆ ಒಂದು ಆನೆ ಸುಮ್ಮನೆ ಏನಾದ್ರು ತಿಂತಾ ಇರ್ತದೆ, ಏನೋ ಮಾಡ್ತದೆ, ಸಡನ್ನು ಅದನ್ನ ತಿನ್ನೋದು ಬಿಟ್ಟು ನಿಲ್ಸಿ ಕಿವಿ ಆಗ್ಲಿಸ್ಕೊಂಡು ಇಲ್ಲ ಸೊಂಡ್ಲ ಮೇಲೆ ಎತ್ಕೊಂಡು ಏನೋ ಮಾಡ್ಕೊಂಡು ಮತ್ತೆ ತಿನ್ನಕ್ಕೆ ಸುಮ್ಮನೆ.
ಹ್ಮ್.
ಅದು ಬೇರೆ ಆನೆ ಅದು ಎಷ್ಟೋ ಕಿಲೋಮೀಟರ್ ದೂರದಿಂದ ಕೊಟ್ಟು ಸಿಗ್ನಲ್ ಅದಕ್ಕೆ ಮುಟ್ಟಿರ್ತದೆ.
ಹ್ಮ್ ಹ್ಮ್.
ಅದು ಆನೆಗಳ ಪ್ರಪಂಚ. ಆನೆಗಳನ್ನ ಬಿಟ್ಟರೆ ನಮ್ಮ ಸಮುದ್ರದಲ್ಲಿರೋ ಡಾಲ್ಫಿನ್ಗಳಿದಾವಲ್ಲ, ಅವು ಸಿಗ್ನಲ್ ಸಿಗ್ನಲಲ್ಲೇ ಅವು ಬದುಕು ಸಿಗ್ನಲ್ ಕೊಟ್ಕೊಂಡು ಮೆಸೇಜ್ಗಳನ್ನ ಕಳಿಸ್ಕೊಂಡು ಆ ರೀತಿ.
ಹ್ಮ್.
ಅದು ಇದು ನನಗೆ ಗೊತ್ತಿದ್ದಂಗೆ ಅವೆರಡೇ ಪ್ರಾಣಿಗಳಿಗೆ ಈ ಮೆಸೇಜ್ ಎಲ್ಲ ಕಳ್ಸೋದಕ್ಕೆ ಗೊತ್ತಿರೋದು.
ಹ್ಮ್ ಹ್ಮ್.
ಹಾಗಾಗಿ.